ವಿಧಾನಸೌಧದಲ್ಲಿ ಆದ ಕಾರ್ಯಕ್ರಮ ನಾನು ನೋಡ್ಕೊಂಡೆ, ನನಗಿನ್ಯಾವುದೂ ಸಂಬಂಧ ಇಲ್ಲ ಹಂಗೆಂದರೆ ನೀವು ವಿಧಾನಸೌಧಕ್ಕೆ ಮಾತ್ರ ಚೀಫ್ ಮಿನಿಸ್ಟ್ರಾ? ಈ ರಾಜ್ಯಕ್ಕೆ ಚೀಫ್ ಮಿನಿಸ್ಟರ್ ಯಾರು ಮತ್ತೆ? DK Shivakumara, Parameshwar ಅವರ, ಇಲ್ಲ ಚೀಫ್ ಸೆಕ್ರೆಟರಿ ಅವರ, DPR secretary ಅವರ? ಮತ್ತೆ ನಿಮ್ಗೆ ಯಾವ ಯೋಗ್ಯತೆ ಇಟ್ಕೊಂಡು ನಾನು ಈ ರಾಜ್ಯದ ಮುಖ್ಯಮಂತ್ರಿ ಅಂತ ಕರೆಸ್ಕೊಳ್ತೀರಿ ನೀವು? You must resign, you must resign, you are the culprit. DK Shivakumar ಅವರು ನಿಮ್ಮ ಈ ಕ್ರೆಡಿಟ್ ವಾರ್ನಲ್ಲಿ ಈ ರಾಜ್ಯ ಇವತ್ತು ಕಪ್ಪು ಛಾಯೆಯಲ್ಲಿದೆ. ಇಡೀ ದೇಶ ನಮ್ಮನ್ನು ಶಾಪ ಹಾಕತಕ್ಕಂಥ ರೀತಿಯಲ್ಲಿದೆ. 11 ಕುಟುಂಬಗಳು ಮಾತ್ರ ಅಲ್ಲ ಇದು. ಆದ್ದರಿಂದಾಗಿ ನಾವು ಯಾವುದೇ ಕಾರಣಕ್ಕೆ ಈ ಎರಡು ತಲೆದಂಡ ಆಗದೆ ನಾವು ವಿರಮಿಸುವುದಿಲ್ಲ. ಅಶೋಕ್ ಅವರಾಗಲಿ, ನಾವಾಗಲಿ, ಮತ್ತು ನಮ್ಮ ಶಾಸಕರಾಗಲಿ, ಅಧ್ಯಕ್ಷರಾಗಿರಲಿ, ನಾವೆಲ್ಲರೂ ಕೂಡ ಇದರ ಅಂತ್ಯವನ್ನು ನೋಡದೆ ನಾವು ಬಿಡೋದೇ ಇಲ್ಲ. ಪ್ರತಿದಿನ ನಮ್ಮ ಕಾರ್ಯಕ್ರಮ ಇರ್ತದೆ. ಈ ರಾಜ್ಯದ ಗೌರವವನ್ನು ಎತ್ತಿ ಹಿಡಿಯತಕ್ಕಂಥ ಕೆಲಸವನ್ನು ಭಾರತೀಯ ಜನತಾ ಪಕ್ಷ ಮಾಡ್ತದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಏನಾರ ಇದೆಯಾ ಕ್ವಶನ್?